ಬೇಕಾದ್ರೆ ಒಂದು ಸಣ್ಣದಾಗಿ ಹೇಳ್ಬೋದು ಅಂತಂದರೆ, ಅಪ್ಪು ಸರ್ ಒಂದು ದಿವಸ ನಂಗೆ ಫೋನ್ ಮಾಡಿದ್ರು. ಅವಾಗ ಜೇಮ್ಸ್ ಶೂಟಿಂಗಲ್ಲಿದ್ದೆ. ಅದು ಮೋಸ್ಟ್ಲಿ ನನಗೆ ಇಪ್ಪತ್ತೇಳೋ ಇಪ್ಪತ್ತಾರೋ ಇರಬೇಕು, ಯಾವುದೋ ಊರಿಗೆ ಹೋಗ್ತಿದ್ದೆ. ಇಪ್ಪತ್ತಾರು, ಹಾಂ ಹೌದು ಇಪ್ಪತ್ತಾರು, ಶಿವಮೊಗ್ಗಲ್ಲಿ ಹೋಗ್ತಿದ್ದೆ. ಫೋನ್ ಮಾಡಿದ್ರು. ಅಷ್ಟೊತ್ತಿಗೆ ಭರತ್ ಸರ್ಗೆ ನಿಜವಾಗ್ಲೂ ಅವ್ರಿಗೆ thanks ಹೇಳಬೇಕು. ಅವ್ರಿಗೆ ಒಪ್ಪಿಸಿ ಎಲ್ಲ ಹೇಳಿ, ಇದು ಈ ಥರದ್ದೊಂದು ಇದೆ, ಅದು ನೀವೇ ಮಾಡಿ ಚೆನ್ನಾಗಿರುತ್ತೆ ಅಂತ. ಅಪ್ಪು ಸರ್ ಈ ಸಿನಿಮಾ ನೋಡಿದ್ದಾರೆ, ಅವ್ರ ಆಶೀರ್ವಾದ ನಿಜವಾಗ್ಲೂ. ಫಸ್ಟು ನನಗೆ ಅದೇ, ಅವ್ರು ನೋಡಿದ್ದಾರೆ ಅವ್ರ ಸಿನಿಮಾನ ನೋಡಿ ನಮಗೆ, ಸರ್ ನನಗೆ ಒಂದು ಸಣ್ಣ ಕನ್ಫ್ಯೂಷನ್ ಆಯ್ತು, ಇದು ಮಕ್ಕಳ ಸಿನಿಮಾನೋ ದೊಡ್ಡ ದೊಡ್ಡವ್ರ ಸಿನಿಮಾನೋ ಎರಡು ಎಲ್ಲ ಮಿಕ್ಸ್ ಚೆನ್ನಾಗಿದೆ ಸರ್ ಇದು ಅಂತಂದರೆ. ಆಮೇಲೆ ನನಗೆ ಏನು ನಂದು ಏನು ಹೇಳಿ ಅಂತಂದರು, ಈ ಒಂದು ಶಿಕ್ಷಣದ್ದು ಎಲ್ಲರ ಮಕ್ಕಳೆಲ್ಲ ಕಲಿಬೇಕು, ಅದನ್ನು ಬಿಡಬೇಡಿ, ಜಗತ್ತಿನಲ್ಲಿ ಏನು ಬೇಕಾದ್ರೆ ಕದಿಬೋದು, ಆಸ್ತಿ ಕದಿಬೋದು, ಅಂತಸ್ತು ಕದ್ಬಿಡ್ಬೋದು, ಬಟ್ಟೆ ಕದಿಬೋದು, ವಜ್ರ ಇದು ಎಲ್ಲ, ವಿದ್ಯೆ ಮಾತ್ರ ಯಾರೂ ಕದಿಯೋಕ್ಕಾಗಲ್ಲ, ಅದು ನಿಮ್ಮೊಂದಿಗೆ ಸದಾ ಇರಲಿ ಅನ್ನೋ ಒಂದು ಇದೆ ಸರ್. ಮಕ್ಕಳಿಗೊಂದು ನೀವೊಂದು, ಅವನು ಯಾವುದೋ ಒಂದು ಬಂದಿರ್ತಾನೆ, ಏ ನೀನು ಕಾರ್ ಕೊಡ್ತೀನಿ ನಿಂಗೆ, ನೀನು ಕಾರ್ ಕೊಡಬೇಕು ಅಂತಂದರೆ ನೀನು ಫಸ್ಟ್ ರ್ಯಾಂಕ್ ಬರಬೇಕು, ಅಥವಾ ಇಲ್ಲ ನೀನು ಫಸ್ಟ್ ಬರಬೇಕು ಸ್ಕೂಲ್ಗೆ ಅಂತಂದ್ರೆ ನಾನು ಕಾರ್ ಕೊಡ್ತೀನಿ ಅಂತ ಹೇಳಿ ಅವನಿಗೆ ಮೋಟಿವೇಟ್ ಮಾಡಿ ಕಳಿಸಿರ್ತಾನೆ. ಇವಂದು ಉದ್ದೇಶ ಬೇರೆ ಆಗಿರುತ್ತೆ, ನಮ್ಮ ತಾತನ ಕಾಂಡ್ರ ಕಾರಲ್ಲಿ ಕುಣ್ಸ್ಕೊಂಡು ಹೋಗ್ಬೇಕು ಅಂತ, ಅದು ಬೇರೆ ಥರ ಆಗುತ್ತೆ. ಕುಣ್ಸ್ಕೊಂಡು ಹೋಗ್ತಾನೆ, ಅದು ನಾನು ಇಲ್ಲಿ ಹೇಳಲ್ಲ ಹೆಂಗೆ ಕುಣ್ಸ್ಕೊಂಡು ಹೋಗ್ತಾನೆ ಅಂತ. ಕಾರಲ್ಲಿ ಕುಣ್ಸ್ಕೊಂಡು ಹೋಗ್ತಾನೆ ನನಗೆ, ಮೆರವಣಿಗೆ ಮಾಡಿಸ್ತಾನೆ, ನನಗೆ ತುಂಬ ಚೆನ್ನಾಗಿ ಮೆರವಣಿಗೆ ಮಾಡಿಸ್ತಾನೆ. ಅದು ಅದು ಅದನ್ನು ಒಂದು ರೀತಿ ಒಳ್ಳೆ ಮೆರವಣಿಗೆನೇ ಅದು, ಆ ಥರದೊಂದು ಮೆರವಣಿಗೆ ಆಗುತ್ತೆ ಎಲ್ಲರಿಗೂ. ಅದೊಂಥ ಕಾಡುವಂಥ ಒಂದು ಮೆರವಣಿಗೆ, ಅದನ್ನ ಅದನ್ನು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅಪ್ಪು ಸರ್ ಅವಾಗ ಕೇಳಿದಾಗ, ಹೌದು ಹಾಂ ಸರಿ ಆಯ್ತು, ನಾನು ನನಗೆ ಭರತ್ ಅವರು ನನಗೆ ಕಳಿಸ್ಕೊಟ್ರು ಅಂತ ಹೇಳಿದ್ರು. Bharath sir thank you thank you ತುಂಬ thank you. ಯಾಕಂದರೆ ಅವರು ತುಂಬ ಇಷ್ಟಪಟ್ಟು ಆಯ್ತು ನಾನು ಅದನ್ನು ಮಾಡ್ತೀನಿ ಅಂದ್ಬಿಟ್ಟು ಐದನೇ ತಾರೀಕು ಡೇಟ್ ಕೊಡ್ತಾರೆ ನೋಡಿ. ಇಪ್ಪತ್ತಾರಕ್ಕೆ ಮಾತಾಡಿ ಇಪ್ಪತ್ತೊಂಬತ್ತಕ್ಕೆ ಹಂಗಾಗುತ್ತೆ. ನಾನು ಸರ್ ಐದನೇ ತಾರೀಕು ಇಲ್ಲ ಆರನೇ ತಾರೀಕು ಮಾಡ್ತೀನಿ ಅಂತ ಹೇಳಿದೆ. ಮಾಡಿ ಸರ್ ನಾನು ಬರ್ತೀನಿ ಅವತ್ತು ಅಂತಂದು ಅಂತ ಅಂದ್ಕೊಂಡ್ವಿ. ಕೊನೆಗೂ ಆ ಸಮುದ್ರ ನಮ್ಮ ಜೊತೆ ಸೇರಲಿಲ್ಲ. ಇನ್ನೊಂದು ಅದೇ ಅವ್ರ ಮನೆಯೇ ಒಂಥರ ಸಮುದ್ರ ಅಲ್ವಾ, ಇನ್ನೊಂದು ಸಮುದ್ರ. Raghanna ಪಾತ್ರ ಮತ್ತೆ ಚೇಂಜ್ ಮಾಡ್ಕೊಂಡ್ರು, ಯಾಕಂದರೆ Raghanna ಮತ್ತೆ ಬೇರೆ ಥರ ಏನೋ ಮಾಡಬೇಕು ಅಂತ ಚೇಂಜ್ ಮಾಡ್ಕೊಂಡು ಹೇಳಿದ್ರು. ಇನ್ನೊಂದು ಸಮುದ್ರ ಸೇರಿಕೊಂಡು ಅಥವಾ ಶಿವಣ್ಣ ಮಾಡಬೇಕು ಅಂತಿದ್ರು. ಯಾ ಯಾವುದಾದ್ರು ಈ ರಂಗ ಸಮುದ್ರಕ್ಕೆ ಅದು ಸೇರ್ಕೊಂಡಿದ್ದು ನಮ್ಗೆ ಇನ್ನೂ ಭಾಳ ಖುಷಿ ಆಯಿತು ಸರ್. ನಿಜವಾಗ್ಲೂ ಒಳ್ಳೆ ಪ್ರಯತ್ನ ಮಾಡಿದ್ರಿ. ನನಗೆ ದೇವ್ರನ್ನ ಹೇಳ್ತೀನಿ ಕೇಳಿ, ಅವ್ರ ಕತೆ ಹೇಳಿದ್ಮೇಲೆ ಎಲ್ಲಿ ನಿಂತೋಗುತ್ತೋ ಎಲ್ಲಿ ನಿಂತೋಗುತ್ತೋ ಅಂತಿತ್ತು ಅಂತ ಹೇಳಿ ನಾನು ಅವತ್ತೇ ಹೇಳಿದೆ, ಪಾಪ ಅವ್ರು ಏನೋ ಬಜೆಟ್ಗೆ ಬಂದು ಮಾಡ್ತೀವಿ ಅಂತಂದರು, ಇದಾಗಲ್ಲ, ಈ ಜನಪದ ಗಿನ್ಪದ ಅನ್ಕೊಂತ ಕೂತಿದ್ದೀರಾ, ಅದು ಅಷ್ಟು ಸುಮ್ಮನೆ. ಇವಾಗ ನೀವು ಮೊದಲೇ ಸರ್ಕಾರದಲ್ಲಿ ಜಾಸ್ತಿ ಕೆಲಸ ಮಾಡಿದ್ದೀರಾ, ದಸರಾಕ್ಕೆ ಬಂದು ಕಲಾವಿದ್ರಲ್ಲ.
ಹಂಗಾಗಲ್ಲ ಅಂತ ನಾನು ಅದೇ ಹೇಳ್ದೆ. ಈ ದಸರಾಗೆ ಬರ್ತಾರಲ್ಲ ಈ ಜನಪದ ಕಲಾವಿದರು, ಆ ಥರದ ಏ ಹೋಗಪ್ಪ ಹೋಗ್ರಿ ಹೋಗ್ರಿ ಬತ್ತಿ ಹೋಗ್ರಿ ಬ ಕೊಡ್ಕೊ ಬತ್ತದ ಹೋಗ್ರಿ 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 ಅಂತಂದ್ರೆ ಅವ್ರು ಟಿ ಟಿಲಿ ಹತ್ಕೊಂಡು ಮುಂದಕ್ಕೆ ಹೋಗಿರ್ತಾರೆ. ಹಂಗಾಗಲ್ಲ ಅಂತಂದರು ಅವರು. ಇವರು ಮಾಡಿಕೊಂಡು ಐದು ಲಕ್ಷ ಜನ ಇರೋ ಜಾಗಕ್ಕೆ ಅದು ಎಂಥ ಎಂಥ ಒಂದು ಜತ್ತು ಜತ್ತಲ್ಲ ಹುಲಿಜತ್ತು, ಅಯ್ಯೋ, ಊರೇ ಚೆನ್ನಾಗಿದೆ. ಮಹಾರಾಷ್ಟ್ರ ಅದು ಸಂಪೂರ್ಣ ಕನ್ನಡಿಗರು ಇರೋಂಥ ಜಾಗ, ಕನ್ನಡಿಗರು ದೇವಸ್ಥಾನ. ಆ ಪೂಜಾರಪ್ಪನವರು ಅವರು ಇವರು ಎಲ್ಲ ಅಲ್ಲಿ. ಇವ್ರು ನನಗೆ ಫಸ್ಟ್ ಈ ಧನು ಮಾಸ್ಟರ್ ಮೇಲೆ ಸಿಟ್ಟು ಬಂದ್ಬಿಟ್ಟು ನನಗೆ. ಹಾಂ, ಯಾಕೆ ಇದು ಫಸ್ಟ್ ಡೇ ಹೋಗ್ತೀವಿ ನಾವು ಅಲ್ಲಿ, ಆ ಲೊಕೇಶನ್ಗೆ ರೀಚ್ ಆಗಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ, ಏನು ಮಾಡೋದು? ನಾನು ಸ್ವಲ್ಪ ಸಂಪತ್ತು ಇಬ್ಬರು ಕೂತಿದ್ವಿ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡು ಆಗಲ್ಲ, ಸುಮ್ಮನೆ ನಿಲ್ಲಿಸ್ಬಿಟ್ಟು ಸುಮ್ಮನೆ ಕೂತಿದ್ವಿ. ಹತ್ತಾಯ್ತು, ಹನ್ನೊಂದಾಯ್ತು, ಹನ್ನೆರಡಾಯ್ತು, ನಾವು ಏನು ಮಾಡೋಣ ಏನು ಮಾಡೋಣ ಅಂತ. ಏ ಬನ್ನಿ ಬನ್ನಿ ನಡ್ಕೊಂಡು ಹೋಗೋಣ ಬನ್ನಿ ಅಂತೇಳಿ ಪಾಪ ನಾನು ಸಂಪತ್ತು ಒಂದು ಎರಡು ಕಿಲೋಮೀಟ್ರು ಬರೀ ಮೈಕಲ್ಲೇ ನಡ್ಕೊಂಡು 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 ಬಂದ್ವಿ. ಅವರು ನೋಡಿದ ತಕ್ಷಣ ನನಗೆ ಧನು ಮಾಸ್ಟರ್ ಸಿಟ್ಟು ಬಂತು, ಮಾಸ್ಟ್ರೇ ನಿಮ್ಗೆ ಏನು ಮಾಸ್ಟರ್ ಬುದ್ಧಿ ಇಲ್ವಾ ನಿಮಗೆ, ಸಿನಿಮಾಗತ್ತ ಮಾಸ್ಟ್ರೇ ಅಂತ. ಬಟ್ ಅವರು ನಾಲ್ಕು ಮೂರು ದಿವಸ ಅಂದಿದ್ದು ನಾಲ್ಕೈದು ದಿವಸ ಆಯಿತು ಅದನ್ನು. ಆ ಜನರು ಎಂಥ ಒಳ್ಳೆ ಜನರು ಸರ್, ದೇವ್ರ ಕೈ ಎತ್ತು ಮುಗಿಬೇಕು ಸರ್, ಎಲ್ಲ ಉತ್ತರ ಕರ್ನಾಟಕದವರೇ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.